ಹಾಯ್ ನಮಸ್ಕಾರ, welcome to Tulaja ಅಡಿಗೆಮನೆ ಚಾನೆಲ್. ಇವತ್ತಿನ ರೆಸಿಪಿ ಸೂಪರ್ ಆಗಿರುವಂಥ ಅಕ್ಕಿ ನೆನೆಸದೆ, ಉದ್ದಿನಬೇಳೆ ಹಾಕದೆ, ಅಕ್ಕಿ ರುಬ್ಬದೇನೆ ಮಸಾಲೆ ದೋಸೆನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಉಳಿದಿರೋ ಅನ್ನದಲ್ಲಿ ಮಾಡುವಂಥ ಮಸಾಲೆ ದೋಸೆ ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ನೀವೇ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ನಿಮ್ಗೆ ಏನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಲ್ಲಿ ನೋಡಿ 1 ಕಪ್ಪು ರಾತ್ರಿ ಉಳಿದಿರುವಂಥ ಅನ್ನನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 2 ಕಪ್ ಆಗಷ್ಟು ರವೆನ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಅಥವಾ ಉಪ್ಪಿಟ್ಟಿ ರವೆ, ಸಣ್ಣ ರವೆ ಅಂತ ಬರುತ್ತಲ್ಲ, ಅದನ್ನು ಹಾಕೋಬೋದು. ಇಲ್ಲಿ 2 ಕಪ್ಪು ರವೆ ಹಾಕ್ಕೊಂಡಿದ್ದೀನಿ, 1 ಕಪ್ ಅನ್ನ ಹಾಕ್ಕೊಂಡಿದ್ದೀನಿ, ಹಾಗೆ 1 ಕಪ್ಪು ಮೊಸರನ್ನ ಹಾಕೋತಾ ಇದ್ದೀನಿ. 1 ಕಪ್ಪು ಮೊಸರು ಹಾಕ್ಕೊಂಡು ಅದಕ್ಕೆ 2 ಕಪ್ಪು ಮತ್ತು ನೀರನ್ನ ಹಾಕೋತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ದೋಸೆ ಅಂತೂ ಸೂಪರಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಮೊಸರು ಹಾಕ್ಕೊಳ್ಳೋದ್ರಿಂದ. ನಾನಿಲ್ಲಿ 2 ಕಪ್ಪು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು 1 ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಕಲರು ಸೂಪರಾಗಿ ಬರುತ್ತೆ. ಎಲ್ಲನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಸತಿ ಇದನ್ನು ಮಿಕ್ಸಿ ಮಾಡಬೇಕು. ನುಣ್ಣಗಾಗಿ ನಾವು ದೋಸೆ ಹಿಟ್ಟು ಯಾವ ರೀತಿ ಮಿಕ್ಸಿ ಮಾಡ್ಕೊತೀವೋ, ಅಕ್ಕಿ ರುಬ್ಕೊತೀವೋ ಅದೇ ರೀತಿ ನಾವು ಇದನ್ನು ರುಬ್ಬಬೇಕು. ನೋಡಿ ಇವಾಗ ನಾನು ನೀಟಾಗಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ನಮಗೆ ಹಿಟ್ಟನ್ನು ರೆಡಿ ಆಗಬೇಕು. ಇಷ್ಟಿದ್ರೆ ಸಾಕು, ಇದಕ್ಕೆ ನೀರು ಹಾಕೋದು ಬೇಡ, ಇನ್ನು ಗಟ್ಟಿ ಮಾಡ್ಕೊಳ್ಳೋದು ಬೇಡ, ಇಷ್ಟೇ ಸಾಕು. ಇದನ್ನು ಒಂದು ನಾನು ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕೊಂಡ್ಬಿಟ್ಟು ಇದನ್ನು ರೆಡಿ ಆಗಲಿ. ಇಲ್ಲಿ ನಾವು ಚಟ್ನಿನ ಮಾಡೋಣ ರೆಡಿ. ನಾನಿಲ್ಲಿ ಕಡಲೆ ಬೀಜ ಮತ್ತು ಕೊಬ್ಬರಿ, ಬೆಳ್ಳುಳ್ಳಿ 1-2 ಹಾಕೋತಾ ಇದ್ದೀನಿ. ನೋಡಿ, 2 ಎಸಳು ಬೆಳ್ಳುಳ್ಳಿ, ಒಂದು 4ರಿಂದ 5 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡು ಕರಿಬೇವು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ನಾನು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಸಕ್ಕರೆ ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಕದೇ ಇರ್ಬೋದು. ಈ ರೀತಿ ನಾನು ನೀಟಾಗಿ ಇದನ್ನು ರುಬ್ಕೊಂಬಂದಿದ್ದೀನಿ ನೋಡಿ. ಈ ರೀತಿ ಚಟ್ನಿ ರುಬ್ಬೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿರೋ ಚಟ್ನಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಇವಾಗ ಚಟ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟು ಈ ಬೌಲ್ಗೆ ನಾನು ಚಟ್ನಿನ ತೆಗಿತಾ ಇದ್ದೀನಿ ಮಿಕ್ಸಿ ಜಾರಿಂದ. ಚಟ್ನಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ ಎಣ್ಣೆನ ಕಾಯಿಕ್ಕಿಟ್ಟಿದ್ದೀನಿ. ಇದಕ್ಕೆ ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಒಣ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು. ಚೆನ್ನಾಗಿದ್ದು ಚಟಪಟ ಅಂದಮೇಲೆ ಒಗ್ಗರಣೆ ಮಾಡ್ಕೊಂಬಿಡೋಣ. ನೋಡಿ, ದಿಢೀರಾಗಿ ನಮಗೆ ಚಟ್ನಿ ರೆಡಿ ಆಯಿತು. ಇವಾಗ ನಾನು ದೋಸೆನ ಹಾಕೋಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಿಟ್ಟು ನೋಡಿ, ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ತುಂಬ ಬೇಗನೆ ಮಾಡ್ಕೋಬೋದು. ಅಕ್ಕಿ ರುಬ್ದೇನೆ ಮಸಾಲೆ ದೋಸೆ ಸೂಪರಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ.
ಇವಾಗ ಇದನ್ನು ನೋಡಿ, ಚೆನ್ನಾಗಿದು ಹರಡ್ಕೊಂಡು ಯಾವ್ಯಾವ ಕಡೆ ಬೇಯುತ್ತೆ ಆ ಕಡೆ ತವನ ಸ್ವಲ್ಪ ಜರುಗಿಸ್ಕೊಂಡು ನೀವು ಅದನ್ನು ಚೆನ್ನಾಗಿ ದೋಸೆನ ಸುಡಬೇಕಾಗತ್ತೆ. ಇವಾಗ ನೋಡಿ, ಒಳ್ಳೆ ಕಲರಲ್ಲಿ ದೋಸೆನ ಚೆನ್ನಾಗಿ ಸುಟ್ಟಿದೆ. ಇದನ್ನು ಚೆನ್ನಾಗಿ ಈ ರೀತಿ ಸುತ್ಕೊಂಬಿಡಿ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರಂತೂ ತುಂಬಾ ಇಷ್ಟಪಡ್ತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮನೆಯವರು ಕೂಡ ತುಂಬಾ ಖುಷಿಯಾಗುತ್ತೆ. ದೋಸೆ ಅಂತೂ ಸೂಪರಾಗಿ ಬರುತ್ತೆ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕಂದರೆ ಸಕ್ಕರೆ ಹಾಕ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ನೋಡಿ, ದೋಸೆ ಎಲ್ಲನೂ ನಾನು ಅದೇ ಥರ ಹಾಕಿ ಹಾಕಿ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ಸೂಪರಾಗಿರುವಂಥ ಮಸಾಲೆ ದೋಸೆ. ಆದರೆ ಉರಿ ಮಾತ್ರ ತುಂಬ ಕಮ್ಮಿಯಲ್ಲಿ ಇಟ್ಕೋಬೇಕು. ನೋಡಿ, ನಾನು ತುಂಬ ಸಣ್ಣ ಉರಿಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಮಾಡಿದ್ರೇ ಈ ರೀತಿ ನಮಗೆ ದೋಸೆನ ರೆಡಿ ಆಗುತ್ತೆ. ಇದನ್ನು ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ಟೈಮು ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಮಾಡ್ಕೊಂಡು ತಿನ್ಬೋದು. ತುಂಬಾ ಸುಲಭವಾಗಿರುವಂಥ ರೆಸಿಪಿ. ಚಟ್ನಿ ಕೂಡ ಅಷ್ಟೇ ತುಂಬ ಸುಲಭವಾಗಿ ಮಾಡ್ಕೊಳ್ಳೋಂಥದ್ದು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರೆಲ್ಲ ನೋಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇದೇ ಥರ ಹೊಸ ರೆಸಿಪಿ ನಿಮಗೇನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಾನು ಈಸಿ ರೆಸಿಪಿಗಳನ್ನೇ ತೋರಿಸೋದು, ತುಂಬ ಕಷ್ಟವಾದ ರೆಸಿಪಿಗಳನ್ನ ಯಾವುದು ಹೇಳಲ್ಲ ನಾನು, ತುಂಬ ಈಸಿ ರೆಸಿಪಿಗಳನ್ನ ಹೇಳ್ತಾ ಇರ್ತೀನಿ. ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಸಾಲೆ ದೋಸೆ. ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ರಿಲೇಷನ್ಗೆ ಶೇರ್ ಮಾಡಿ. ಮತ್ತೆ ಹೊಸ ರೆಸಿಪಿದೊಂದಿಗೆ ಸಿಗ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ. ಇದೇ ಥರ ಹೊಸ ರೆಸಿಪಿನ ನೋಡ್ತಾ ಇರಿ, ನೀವು ಕೂಡ ಟೇಸ್ಟ್ ಮಾಡ್ತಾರೆ, ನಿಮ್ಮ ರಿಲೇಷನ್ಗೂ ಕಳಿಸಿ, ಅವರು ಕೂಡ ಚೆನ್ನಾಗಿ ಟೇಸ್ಟ್ ಮಾಡಲಿ, ಅವ್ರಿಗೂ ಕೂಡ ಗೊತ್ತಾಗಲಿ ತುಂಬ ಈಸಿಯಾಗಿ ಉಳಿದಿರೋ ಅನ್ನದಲ್ಲಿ ನಾವು ದೋಸೆನ ಮಾಡ್ಕೋಬೋದಂತ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.